ನೋಡಿ, ಡಿ ಕೆ ಶಿವಕುಮಾರ್ಗೆ ಒಂದು ಎಲ್ಲೇ ಕಡೆ ಆರ್ ಎಸ್ ಎಸ್ ಬೈಬೇಕಾಯಿತು, ಟೀಕೆ ಮಾಡಬೇಕಾಯಿತು. ಯಾಕಂದರೆ ಹಿಂದೆ ಅಸೆಂಬ್ಲಿಯಲ್ಲಿ ಆರ್ ಎಸ್ ಎಸ್ ಹೊಗಳು ಸಲುವಾಗಿ, ಆರ್ ಎಸ್ ಎಸ್ ಹತ್ತಿರ ಆಗೋ ಸಲುವಾಗಿ ನಮಸ್ತೆ ಸದಾ ವಸ್ತಲೆ ಅನ್ನುವಂಥ ಹಾಡನ್ನು ಹಾಡಿದರು ಅಲ್ಲೇ ಇದರಲ್ಲಿ ಅಸೆಂಬ್ಲಿಯಲ್ಲಿ. ಆವಾಗ ಭಾಳ ಕ್ರಿಟಿಸಿಸಮ್, ಕಾಂಗ್ರೆಸ್ ಕ್ಷಮಾಪಣೆ ಕೇಳುವಂಥ ಪರಿಸ್ಥಿತಿ ಬಂತು. ಈಗ ಅದು ಕೌಂಟರ್ ಮಾಡಬೇಕಲ್ಲ, ಆರ್ ಎಸ್ ಎಸ್ ಟೀಕೆ ಮಾಡ್ಬೇಕಲ್ಲ, ಎಲ್ಲರೂ ಒಂದು ಅಪಾರ್ಚುನಿಟಿ, ಆ ಅಪಾರ್ಚುನಿಟಿ ನೀನು ಸಿಗ್ತವ್ರಿಗೆ. ಮುನಿರತ್ನ ಅವರು ಬಹುಶಃ ರೂಟ್ ಮಾರ್ಚು ಮತ್ತೊಂದೆಲ್ಲಿ ಭಾಗವಹಿಸಿ, ಆರ್ ಎಸ್ ಎಸ್ ಕಾರ್ಯಕ್ರಮ ಭಾಗವಹಿಸಿ ಅಲ್ಲಿ ಸಾರ್ವಜನಿಕ ಕಾರ್ಯಕ್ರಮ ಹೋದಾಗ ಅದೇ ಗಣವೇಶದಲ್ಲಿ ಹೋಗಿದ್ದಾರೆ, ತಪ್ಪೇನಿಲ್ಲ, ಅದೇನು ತಪ್ಪಿ. ಆ ಟೊಪಿಗೆ ನೀವು ಮುನಿರತ್ನ ವೈಯಕ್ತಿಕವಾಗಿ ಏನಾದರೂ ಬರೀಪ ಏನಾದ್ರು ಕರಿಬೋದಾಗಿತ್ತು. ಆ ಕರೆ ಟೋಪಿ ಬಂದು ಕುಂದ್ರು ಅಂತಂದ್ರೆ ಇದಾರ್ಥ ಏನಂದ್ರೆ ಮುನಿರತ್ನಗೆ ಅಡ್ರೆಸ್ ಅಲ್ಲ, ಕರೆ ಟೋಪಿಗೆ ಕ್ರಿಟಿಸೈಸ್ ಮಾಡುವಂಥದ್ದು. ಅಂದರೆ ಆರ್ ಎಸ್ ಎಸ್ ಟೋಪಿಗೆ ಅದರ ಬಗ್ಗೆ ನೀವು ಕ್ರಿಟಿಸೈಸ್ ಮಾಡುವ ಮುಖಾಂತರ ಆರ್ ಎಸ್ ಎಸ್ಗೆ ಅಪಮಾನ ಮಾಡುವಂಥ ಕೆಲಸವನ್ನು ನೀವು ಇಂಟೆನ್ಷನ್ ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ನೀವು ಇದು ಮಾಡಿದಿರಿ ಅನ್ನುವಂಥದ್ದನ್ನು ಇವತ್ತು ಮಾಡಿದಿರಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ಹೈಕಮಾಂಡ್ಗೆ ಪ್ಲೀಸ್ ಮಾಡೋ ಸಲುವಾಗಿ ಹೈಕಮಾಂಡ್ಗೆ ಪ್ಲೀಸ್ ಮಾಡೋ ಸಲುವಾಗಿ ಇದೆಲ್ಲ ಒಂದು ಪ್ರಾರಂಭ ಆಗಿದೆ. ಮತ್ತು ಮುಸಲ್ಮಾನರ ವೋಟ್ ಬ್ಯಾಂಕ್ ಸಲುವಾಗಿ ಇದೆಲ್ಲ ನಡೀತಾ ಇದೆ. ಇದು ಭಾಳ ದಿವಸ ನಡೆಯೋಲ್ಲ ಡಿ ಕೆ ಶಿವಕುಮಾರ್ ಅವರೇ. ನಿಮ್ಮದು, ಸಿದ್ದರಾಮಯ್ಯದು, ಕಾಂಗ್ರೆಸ್ ಪಾರ್ಟಿದು, ರಾಹುಲ್ ಗಾಂಧಿ ಅವಸಾನ ಪ್ರಾರಂಭ ಆಗಿದೆ, ಪ್ರಿಯಾಂಕಾ ಖರ್ಗೆದು ಅವಸಾನ ಪ್ರಾರಂಭ ಆಗಿದೆ. ಇದು ಮೊದಲ ಹೆಜ್ಜೆ ಅಂತ ಹೇಳ್ತೇನೆ. ಈ ರೀತಿ ನಿಮ್ಮ ಬಾಯಿಂದ ದೀಪ ಅರುವಾಗ ಭಾಳ ಇದಾಗ್ತದಂತಲ್ಲ, ಪ್ರಜ್ವಲ ಆಗ್ತದಂತಲ್ಲ, ಉರಿತದಂತಲ್ಲ, ಹಂಗೆ ನೀವು ಉರಿಯಾಕತ್ತೀರಿ. ಅಧಿಕಾರದ ಮದ ಮತ್ತೊಂದು, ಈ ಅಧಿಕಾರ ಶಾಶ್ವತ ಅಲ್ಲ, ಭಾಳ ದಿವಸ ಇರುವುದಿಲ್ಲ. ಇವತ್ತು ಇವರ ಅವರ ಪ್ರಿಯಾಂಕ ಖರ್ಗೆ ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಫ್ಯೂಚರ್ ಹಾಳು ಮಾಡ್ಕೊಂಡ್ರು. ಹೀಗಾಗಿ ಇದು ಭಾಳ ದಿವಸ ನಡೆಯುವುದಿಲ್ಲ. ಆ ಹಿನ್ನೆಲೆಯಲ್ಲಿ ಈ ಬೆಳಗಿನ ಸಾಯಂಕಾಲ ಆರ್ ಎಸ್ ಎಸ್ ಕ್ರಿಟಿಸೈಸ್ ಮಾಡೋದು ಬಿಡಿ. ನೀವು ಎಷ್ಟೇ ಕ್ರಿಟಿಸೈಸ್ ಮಾಡಿದ್ರು ಆರ್ ಎಸ್ ಎಸ್ ನಷ್ಟ ಇಲ್ಲ, ಅದು ನಿಮಗೆ ನಷ್ಟ ಅಂತ ನಾನು ಹೇಳ್ತೀನಿ.